ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಳಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಓಂ ಬೋಲಾ ಪುಂಡಲೀಕ ವರದ ವಿಠಲ ಶ್ರೀ ಜ್ಞಾನದೇವ ತುಕಾರಾಮ್ ಪಂಡರೀನಾಥ ಮಹಾರಾಜ್ को जय. सकल साधु संत महाराज को जय. ಜಯ ಮಂಗಳಂ ಜಯ ನಮಃ.
ಇದು ಕಾಣತ್ತೆ
ಈ ನಮ್ಮ ಬಾಗಲಕೋಟೆ ನಗರದಲ್ಲಿ ಬಹಳ ಈ ಡಿಫೆನ್ಸ್ಗೆ ಸೇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಒಂದು ಕೋಚಿಂಗ್ ಪ್ರಾಬ್ಲಮ್ ಆಗಿತ್ತು. ಎಲ್ಲರೂ ದೂರ ದೂರ ಊರಿಗೆ, ಬಿಜಾಪುರ, ಬಾಗಲಕೋಟೆ, ಧಾರವಾಡ, ಬೆಂಗಳೂರು ಮುಂತಾದ ಪ್ಲೇಸ್ಗಳಿಗೆ ಹೋಗುವ ಪರಿಸ್ಥಿತಿ ಇತ್ತು. ಸೊ ಇದನ್ನೆಲ್ಲ ಅರಿತುಕೊಂಡು ನಾವು ವಿದ್ಯಾರ್ಥಿಗಳ ಗಮನಕ್ಕೆ ನಾವು ಅವರಿಗೆ ಉಪಯೋಗವಾಗಲೆಂದು ನಾವು ಇಲ್ಲೇ ಲೋಕಲ್ ಆಗಿ ಅವರಿಗೆ ತರಬೇಕಪ್ಪ ಅಂತಂದ್ರೆ ಅವ್ರಿಗೊಂದು ಹೋಮ್ಲಿ ಅಟ್ಮಾಸ್ಫಿಯರ್ ಇರ್ತೈತಿ, ಆ ಥರ ಇರ್ತೈತೆ ಅಂತೇಳಿ ನಾವೆಲ್ಲ ಒಂದು ಮಾತಾಡ್ಕೊಂಡು ಈ ಡಿಫೆನ್ಸ್ ಅಕಾಡೆಮಿ ತೆಗಿಬೇಕಂತೇಳಿ ಒಂದು ಪ್ರಾರಂಭ ಮಾಡಿ.
ಡಿಫೆನ್ಸ್ ಇದೆ ಅಂತ ಹೇಳಿದಾಗ, ಸೊ ಮಾಡೋಣ ಅಂತ ಅನ್ಕೊಂಡು, ಅವ್ರದ್ದು ಫಸ್ಟ್ ಟೈಮ್ ಇದೆ. ಸೊ ಅವ್ರಿಗೆ ನಾವು ಕೈ ಜೋಡಿಸಿ ಬೆಳೆಸೋಣ ಅಂತ ಅನ್ಕೊಂಡು, ಅವರಿಗೆ ಆಲ್ the best ಅಂತ ಹೇಳ್ತಾ, ಇನ್ನೂ ಚೆನ್ನಾಗಿ ಮಾಡಲಿ ಅಂತ ವಿಶ್ ಮಾಡ್ತೀನಿ.
ಸೊ ನಮ್ಮ ಲೋಕಲ್ ಆಗಿದ್ದು ಬಹಳ ಖುಷಿ ಇಲ್ಲೇ. ಸೊ ಇಲ್ಲೇ ಸ್ಟಡಿಗೂ ಅನುಕೂಲ ಆಗ್ತದ, ಯಾವುದೇ ಕೊರತೆ ಬರಂಗಿಲ್ಲ. ಆಮೇಲೆ ಈ ಕಡೆ ಎಜುಕೇಶನ್ ಒಳಗೂ ಕೊರತೆ ಬರಂಗಿಲ್ಲ. ಎರಡನ್ನೂ ಸಮವಾಗಿ ನಿಭಾಯಿಸುವಂತ ಕೆಲಸ ಈ ಅಕಾಡೆಮಿ ಮಾಡ್ಯಾರ ಅಂತೇಳಿ ನನ್ನ ಎರಡು ಮಾತುಗಳನ್ನು.
HJ Defence Academy ಇವತ್ತಿನ ದಿನ ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನನ್ನ ಮಿತ್ರರೇ ಹಾಗೂ ತಂದೆ ತಾಯಿಯರೇ ಮತ್ತು ಈ ಊರಿನ ಜನತೆ, ನನ್ನ ಕಡೆಯಿಂದ ಮತ್ತು ಈ ಸಂಸ್ಥೆಯ ಕಡೆಯಿಂದ ಹೃತ್ಪೂರ್ವಕ ನಮನಗಳನ್ನು ಏನಪ್ಪ ಅಂದ್ರೆ ತಿಳಿಸುತ್ತೇನೆ. ನೋಡ್ರಿ, HJ Defence Academy ಅಂತ ತಿಳ್ಕೊಂಡು, ಡಿಫೆನ್ಸ್ ಅಪ್ಪ ಅಂದರೆ ಸೆಂಟ್ರಲ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಸಂಬಂಧಪಟ್ಟಂಗೆ ಏನಪ್ಪ ಅಂತಂದ್ರೆ ಏನೆಲ್ಲ ಅವಕಾಶಗಳಿರ್ತಾವೆ, ಇಂಥ ಸಂಸ್ಥೆ ಅದಕ್ಕೆ ಯಾವ ಥರ ಮಾದರಿ ಆಗುತ್ತೆ, ಮತ್ತೆ ಇಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಷ್ಟು ಒಂದು ಊಟದ ವ್ಯವಸ್ಥೆ ಆಗಿರ್ಬೋದು, ಅವರ ಕ್ಲಾಸ್ ವ್ಯವಸ್ಥೆ ಆಗಿರ್ಬೋದು, ಮತ್ತು ಎಲ್ಲ ರೀತಿಯಿಂದ ಕೂಡ ಏನಪ್ಪ ಅಂದ್ರೆ ಈ ಸಂಸ್ಥೆ ಎಷ್ಟು ಜವಾಬ್ದಾರಿಯುತವಾಗಿ ಏನಪ್ಪ ಅಂತಂದ್ರೆ ಹಮ್ಮಿಕೊಂಡೈತಪ್ಪ ಅಂತಂದ್ರೆ, ನಾನು ಕೂಡ ಏನಪ್ಪ ಅಂದ್ರೆ ಎಲ್ಲ ಕನ್ನ ಆಲ್ಮೋಸ್ಟ್ ಅಲ್ಲಿ ಏನಪ್ಪ ಅಂದ್ರೆ ಒಂದು 20ರಿಂದ ಒಂದು 30 ಅಕಾಡೆಮಿಗೆ ಏನಪ್ಪ ಅಂದ್ರೆ ನಾನು ವಿಸಿಟ್ ಕೊಟ್ಟಿದ್ದೀನಿ. ಬಟ್ ಈ ಥರ ಏನಪ್ಪ ಅಂತಂದ್ರೆ ಒಂದು ಚೌಕಟ್ಟಿನಲ್ಲಿ ಮತ್ತು ಇಷ್ಟು ಒಂದು ಫೆಸಿಲಿಟಿಯಲ್ಲಿ ಯಾರು ಕೂಡ ಏನಪ್ಪ ಅಂತಂದ್ರೆ ಇಷ್ಟೊಂದು ಗ್ರ್ಯಾಂಟೆಲ್ ಲೆವೆಲ್ ಒಳಗೆ ಏನಪ್ಪ ಅಂದ್ರೆ ಮಾಡಿಲ್ಲ. ಮತ್ತೇನಪ್ಪ ಅಂತಂದ್ರೆ ಒಂದು ಕಡಿಮೆ ಫೀಸಿನಲ್ಲಿ ಬಡ ಗ್ರಾಮೀಣ ಮಕ್ಕಳಿಗೆ ಏನಪ್ಪ ಅಂತಂದ್ರೆ ಒಳ್ಳೆಯ ಅನುಕೂಲ ರೀತಿಯಿಂದ ಏನಪ್ಪ ಅಂದ್ರೆ ಈ ಒಂದು ಅಕಾಡೆಮಿ ಏನಪ್ಪ ಅಂದ್ರೆ ಸೃಷ್ಟಿಸಿದ್ದಾರೆ. ನೋಡ್ರಿ, ಇಲ್ಲಿ ಬರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ಯಾವೆಲ್ಲ ಜಾಬಿಗೆ ಏನಪ್ಪ ಅಂತಂದ್ರೆ ಈ ಒಂದು ಸಂಸ್ಥೆ ಮಾದರಿ ಆಗ್ತೈತಪ್ಪ ಅಂತಂದ್ರೆ Indian Army, Navy, Air Force ಮತ್ತು SSC GD, railway department. ನೋಡಿ, ಪ್ರತಿಯೊಂದಕ್ಕೂ ಕೂಡ ಏನಪ್ಪ ಅಂತಂದ್ರೆ ಈ ಸಂಸ್ಥೆಯಲ್ಲಿ ತರಗತಿಗಳನ್ನು ಏನಪ್ಪ ಅಂದ್ರೆ ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಮತ್ತೇನಪ್ಪ ಅಂತಂದ್ರೆ ನುರಿತ ಶಿಕ್ಷಕರಿಂದ ಕೂಡ ಏನಪ್ಪ ಅಂತಂದ್ರೆ ಬೋಧನೆಯನ್ನ ಮಾಡಿಕೊಡ್ತಾರೆ. ನೋಡಿ, ಇವಾಗ ಏನಪ್ಪ ಅಂದ್ರೆ ಈ ಒಂದು ಪೂಜೆ ಕಾರ್ಯಕ್ರಮ ಏನಪ್ಪ ಅಂದ್ರೆ ಒಂದು 30ರಿಂದ 40 ಜನ ಇದ್ದೀರಿ. ನಿಮ್ಮಲ್ಲಿ ಕೂಡ ಏನಪ್ಪ ಅಂತಂದ್ರೆ ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು ಅಥವಾ ನಿಮ್ಮ ಚಿಕ್ಕಪ್ಪದೇರು ಅಥವಾ ನಿಮ್ಮ ರಿಲೇಷನಲ್ಲಿ 10th ಮುಗಿಸಿ ಕೂತಿರ್ತಾರೆ ಮಕ್ಕಳೆಲ್ಲ, ಹೌದಾ? ಈ ಒಂದು ವಿಷಯ ಏನಪ್ಪ ಅಂದ್ರೆ ಅವರಿಗೆ ತಿಳಿಸ್ಕೊಡ್ಬೇಕು. ನೋಡ್ರಿ, ಬಾಗಲಕೋಟೆ ಡಿಸ್ಟಿಕಲ್ಲಿ ಏನಪ್ಪ ಅಂತಂದ್ರೆ ಒಂದು HJ Defence Academy ಅಂತ ತಿಳ್ಕೊಂಡು ಏನಪ್ಪ ಅಂತಂದ್ರೆ ಹಮ್ಮಿಕೊಂಡಿದ್ದಾರೆ, ಸೃಷ್ಟಿಸಿದ್ದಾರೆ. ಒಂದು ಅನುಕೂಲ ರೀತಿಯಿಂದ ಊಟ, ವಸತಿ, ಫಿಸಿಕಲ್, ಮೆಡಿಕಲ್ ಪ್ರತಿಯೊಂದನ್ನು ಕೂಡ ಏನಪ್ಪ ಅಂತಂದ್ರೆ ಅವರು ಒಂದು ಜವಾಬ್ದಾರಿಯುತ ಒಂದು ಹಂತದಲ್ಲಿ ಏನಪ್ಪ ಅಂತಂದ್ರೆ ನಿಮ್ಗೆ ಮುಗಿಸಿಕೊಡ್ತಾ ಇದ್ದಾರೆ. ಇದರ ಸದುಪಯೋಗ ಪ್ರತಿಯೊಬ್ಬ ಗ್ರಾಮೀಣ ಮಕ್ಕಳು ಏನಪ್ಪ ಅಂದ್ರೆ ಪಡ್ಕೋಬೇಕು. ನೋಡ್ರಿ, ಈ ಒಂದು ಸಂಸ್ಥೆ ಒಂದು ಸೃಷ್ಟಿ ಆಗ್ಬೇಕಪ್ಪ ಅಂದ್ರೆ ಇಷ್ಟೆಲ್ಲ ಒಂದು ಕೈಗಳು ಕೂಡಿ ಏನಪ್ಪ ಅಂತಂದ್ರೆ ಈ ಸಂಸ್ಥೆ ಸೃಷ್ಟಿ ಆಗ್ಲಕ್ಕ ಕಾರಣ ಆಗ್ತೈತಿ. ಇವಾಗ ಏನಪ್ಪ ಅಂದ್ರೆ ನಾನು ಒಬ್ಬನೇ ನಿಂತರೂ ಕೂಡ ಆಗಕ್ಕಾಗಂಗಿಲ್ಲ, ಮತ್ತು ಅವ್ರು ಒಬ್ಬರೇ ಕೂಡ ನಿಂತರೂ ಆಗಕ್ಕಾಗಿಲ್ಲ, ಯಾರೇ ಒಬ್ಬರೇ ಕೂಡ ಏನಪ್ಪ ಅಂದ್ರೆ ನಿಂತರೂ ಕೂಡ ಏನಪ್ಪ ಆಗಕ್ಕಿಲ್ಲ. ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ ಆಗ್ತದೆ, ಹೌದ್ರಾ? ಅದೇ ಥರ ಏನಪ್ಪ ಅಂತಂದ್ರೆ ಇಲ್ಲಿ ಊರಿನ ಜನತೆ ಏನಪ್ಪ ಅಂದ್ರೆ ಸೇರಿದಾಗ ಮತ್ತು ಒಂದು ಊರಿನ ಜನತೆ ಒಂದು ಸಪೋರ್ಟ್ ಕೊಟ್ಟಾಗ ಈ ಒಂದು ಸಂಸ್ಥೆ ಬೆಳಿಲಾಕ ಮತ್ತು ಉತ್ತುಂಗಕ್ಕೆ ಹೋಗಕ್ಕೆ ಏನಪ್ಪ ಅಂತಂದ್ರೆ ಕಾರಣಭೂತ ಆಗ್ತೈತಿ. ಎಷ್ಟೋ ಈ ಬಾಗಲಕೋಟೆ ಡಿಸ್ಟಿಕಲ್ಲಿ ಏನಪ್ಪ ಅಂತಂದ್ರೆ ಡಿಫೆನ್ಸ್ ಅಕಾಡೆಮಿ ಅಂತ ತಿಳ್ಕೊಂಡ್ರೆ ಏನಪ್ಪ ಅಂದ್ರೆ ಇದೇ ಫಸ್ಟ್ ಅಂತ ನಾನು ಅನ್ಕೋತೀನಿ. ಯಾಕಪ್ಪ ಅಂದ್ರೆ ಬೇರೆ ಮಾಡಿದಾರೆ, ಇಲ್ಲ ಅಂತ ಅನ್ನಂಗಿಲ್ಲ. ಯಾವಾಗ ನೋಟಿಫಿಕೇಶನ್ ಆಗುತ್ತೆ ಆ ಟೈಮಲ್ಲಿ ಏನಪ್ಪ ಅಂದ್ರೆ ಯಾವುದೋ ಒಂದು ಫಿಸಿಕಲ್ ಮಾಡಿ ಅಥವಾ ಒಂದು ಎಲ್ಲೋ ಒಂದು CT ಕ್ಲಾಸ್ಗಳನ್ನ ಮಾಡಿ ಆಯಾ ನೋಟಿಫಿಕೇಶನ್ ಮುಗೀತಪ್ಪ ಅಂತಂದ್ರೆ ಕ್ಲೋಸ್. ಇಡೀ ವರ್ಷ ಪೂರ್ತಿ ಏನಪ್ಪ ಅಂದ್ರೆ ಯಾವ ಅಕಾಡೆಮಿ ಕೂಡ ಏನಪ್ಪ ಅಂತಂದ್ರೆ ಒಂದು ಜವಾಬ್ದಾರಿ ತಗೊಂಡು ಮಾಡಿಲ್ಲ. ಹನುಮಂತ್ ಅವ್ರು ಏನಪ್ಪ ಅಂತಂದ್ರೆ ಈ ಒಂದು ಅಕಾಡೆಮಿನ ಬಹಳ ಒಂದು ಆಶಯಪೂರ್ವಕ ಏನಪ್ಪ ಅಂದ್ರೆ ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಒಂದು ಕೈಗಳಿಂದ ಈ ಒಂದು ಅಕಾಡೆಮಿ ಏನಪ್ಪ ಅಂದ್ರೆ ಏಳ್ಬೇಕು, ಮೇಲಕ್ಕೆ ಏಳ್ಬೇಕು. ಈ ವಿಷಯ ಏನಪ್ಪ ಅಂದ್ರೆ ಪ್ರತಿ ಮೂಲೆ ಮೂಲೆ ಏನಪ್ಪ ಅಂದ್ರೆ ತಿಳಿಸ್ಬೇಕು. ಅವಾಗ ಮಾತ್ರ ಏನಪ್ಪ ಅಂತಂದ್ರೆ ಇಂಥ ಒಂದು ಸಂಸ್ಥೆ ಬೆಳೆಯಲಿಕ್ಕೆ ಏನಪ್ಪ ಅಂದ್ರೆ ಸಾಧ್ಯ ಆಗ್ತದೆ. ಇದು ನಮ್ಮ ನಿಮ್ಮೆಲ್ಲರ ಕೈಯಲ್ಲೇ ಇದೆ. ನೋಡಿ, ಆಲ್ರೆಡಿ ಏನಪ್ಪ ಅಂತಂದ್ರೆ ಎಷ್ಟು ಒಂದು 88,000ವರೆಗೂ ಕೂಡ ಏನಪ್ಪ ಅಂದ್ರೆ ಸಬ್ಸ್ಕ್ರೈಬರ್ ಇದ್ದಾರೆ ಯೂಟ್ಯೂಬಲ್ಲಿ, 88,000. ಹೌದ್ರಾ? ಮತ್ತೇನಪ್ಪ ಅಂದ್ರೆ ಇನ್ಸ್ಟಾ ಚಾನಲ್ ಕೂಡ ಏನಪ್ಪ ಅಂದ್ರೆ ಗ್ರೋತ್ ಮಾಡಿದ್ದಾರೆ. ಅಲ್ಲಿ ನೋಡ್ರಿ, ಅವೆಲ್ಲ ಏನಪ್ಪ ಅಂತಂದ್ರೆ ಉದ್ದೇಶ ಕ್ವಾಲಿಟಿ. 88,000 ಜನ ಏನಪ್ಪ ಅಂದ್ರೆ ಫಾಲೋವರ್ಸ್ ಆಗ್ಬೇಕಂದ್ರೆ ಸುಮ್ಮನೆ ಆಗ್ತಾರೆ ಅವರು? ಆಗಂಗಿಲ್ಲ. ಅವರಲ್ಲಿ ಇರ್ತಕ್ಕಂಥ ಒಂದು ಕ್ವಾಲಿಟಿ, ಏನು ಮಾಹಿತಿ ಏನಪ್ಪ ಅಂದ್ರೆ ಸಮಾಜಕ್ಕೆ ಕೊಡ್ತಾ ಇದಾರಲ್ಲ, ಆ ಒಂದು ಮೆಸೇಜ್ ಅವರಿಗೆ ಹೃತ್ಪೂರ್ವಕವಾಗಿ ಎದೆಗೆ ತಟ್ತೈತೆ. ಅವಾಗ ಮಾತ್ರ ಏನಪ್ಪ ಅಂತಂದ್ರೆ ಅಷ್ಟು ಜನ ಫಾಲೋವರ್ಸ್ ಆಗಕ್ಕೆ ಸಾಧ್ಯ ಇದೆ. ಎಷ್ಟೋ ಜನ ಯೂಟ್ಯೂಬ್ಗಳು ಏನಪ್ಪ ಅಂದ್ರೆ ತೆಗಿತಾರೆ, ಎಷ್ಟೋ ಜನ ಇನ್ಸ್ಟಾ ಪೇಜ್ ತೆಗಿತಾರೆ, ಫೇಲ್ ಆಗ್ತಾರೆ. ಯಾಕೆ? ಕ್ವಾಲಿಟಿ ಇರಂಗಿಲ್ಲ, ಮೆಸೇಜ್ ಕರೆಕ್ಟಾಗಿ ಇರಂಗಿಲ್ಲ. ಸುಮ್ಮನೆ ಏನೋ ಎಲ್ಲರೂ ಮಾಡ್ತಾರೆ ಅಂತ ತಿಳ್ಕೊಂಡು ಏನಪ್ಪ ಅಂದ್ರೆ ಮಾಡಿಬಿಡ್ತಾರೆ, ಆಗಿಲ್ಲ. ಅದರದಂತ ಒಂದು ಶಿಸ್ತು ಬದ್ಧತೆ ಐತಿ. ಈ ಸಂಸ್ಥೆ ನಡೆಸಬೇಕಾದ್ರೆ ಒಂದು ಶಿಸ್ತು ಬದ್ಧತೆ ಐತಿ. ಅವನ್ನೆಲ್ಲ ಏನಪ್ಪ ಅಂತಂದ್ರೆ ಕರೆಕ್ಟಾಗಿ ತಿಳ್ಕೊಂಡು ಎಲ್ಲ ರೀತಿಯಿಂದ ಅನುಸರಿಸಿಕೊಂಡು ನಾವು ಕರೆಕ್ಟಾಗಿ ಮುಂದೆ ಹೋದೇವಪ್ಪ ಅಂತಂದ್ರೆ ಯಾವುದೂ ಅಸಾಧ್ಯ ಅನ್ನೋ ಮಾತಿಲ್ಲ. ಇವತ್ತೇನಪ್ಪ ಅಂತಂದ್ರೆ ಮನುಷ್ಯನಲ್ಲಿ ಎಲ್ಲಾನು ಸಾಧ್ಯ ಐತಿ. ಮುಷ್ಟಿ ಮಾಡಿ ನಿಂತ್ರೇನಪ್ಪ ಅಂತಂದ್ರೆ ಬೆಟ್ಟನೇ ಪುಡಿ ಪುಡಿ ಮಾಡ್ಬೋದು ಅಂತ. ನೀವು ಕೂಡ ನೋಡಿರ್ಬೋದು, ಯಾವುದೋ ಒಲವೇ ಮಂದಾರ ಫಿಲಮಲ್ಲಿ ಏನಪ್ಪ ಅಂತಂದ್ರೆ ತನ್ನ ಹೆಂಡತಿ ಸಲುವಾಗಿ ಯಾವುದೋ ಗುಡ್ಡದ ಮೇಲಿಂದ ಜಾರಿ ಏನಪ್ಪ ಅಂದ್ರೆ ಕೆಳಗಡೆ ಬಿದ್ದಾಗ, ನನ್ನ ಹೆಂಡತಿಗೆ ಆದ ಒಂದು ಏನು ತೊಂದರೆ ಇನ್ ಯಾರಿಗೂ ಕೂಡ ಆಗ್ಬಾರ್ದು ಅಂತ ತಿಳ್ಕೊಂಡು ಆ ಬೆಟ್ಟನ ಏನಪ್ಪ ಅಂದ್ರೆ ಕಡಿತಾನೆ. ರಿಯಲ್ ಮತ್ತದು ಫಿಲಮ್ ಅಲ್ಲ. ಆ ರಿಯಲ್ ನಡೆದಿರೋದನ್ನ ಏನಪ್ಪ ಅಂದ್ರೆ ಫಿಲಮಲ್ಲಿ ತೋರಿಸಿದ್ದಾರೆ. ಹಾಗಾದ್ರೆ ಮನುಷ್ಯ ಮುಷ್ಟಿ ಮಾಡಿ ನಿಂತನಪ್ಪ ಅಂದ್ರೆ ಎಲ್ಲಾನು ಸಾಧ್ಯ. ಅದೇ ಥರ ಏನಪ್ಪ ಅಂತಂದ್ರೆ ಮೊದಲು ನಮ್ಮಲ್ಲಿ ಏನಪ್ಪ ಅಂದ್ರೆ ಬದಲಾವಣೆ ಬರಬೇಕು. ನಮ್ಮಲ್ಲಿ ಬದಲಾವಣೆ ಬಂತಪ್ಪ ಅಂತಂದ್ರೆ ಮುಂದಿನ ಪ್ರತಿಯೊಂದು ಹಾದಿ ಸ್ವಚ್ಛವಾಗಿ ಬದಲಾವಣೆ ಆಗಿ ಹೋಗ್ತೈತಿ. ಹಾಗಾಗಿ ಈ ಒಂದು ಸಂಸ್ಥೆ ಏನಪ್ಪ ಅಂತಂದ್ರೆ ಒಳ್ಳೆ ರೀತಿಯಲ್ಲಿ ಏನಪ್ಪ ಅಂದ್ರೆ ಬೆಳೀಲಿ. ಹಾಗೆ ಇಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕೂಡ ಏನಪ್ಪ ಅಂದ್ರೆ ಒಂದು ಮಾದರಿ ಆಗಲಿ, ಈ ಒಂದು ಸಂಸ್ಥೆ ಒಂದು ಉತ್ತುಂಗಕ್ಕೆ ಹೋಗಲಿ. ಎಲ್ಲ ಒಂದು ಕರ್ನಾಟಕದ ಮೂಲೆಯಲ್ಲಿ ಕೂಡ ಏನಪ್ಪ ಅಂದ್ರೆ ಒಂದು HJ Defence Academy ಅನ್ನೋದು ಏನಪ್ಪ ಅಂತಂದ್ರೆ ಪ್ರತಿಯೊಬ್ಬರ ಮನದಲ್ಲಿ ಮೂಡಲಿ ಮತ್ತು ಎಲ್ಲರ ಒಂದು ಬಾಯಿಯಲ್ಲಿ ಏನಪ್ಪ ಅಂತಂದ್ರೆ ಆದರ್ಶವಾಗಿ ಮೂಡಲಿ. ಇನ್ನು ಏನಾದರೂ ಕೂಡ ಏನಪ್ಪ.
ಅಂದ್ರೆ ವಿಷಯ ಇತ್ತಪ್ಪ ಅಂತಂದ್ರೆ ನೀವು ಕೂಡ ಏನಪ್ಪ ಅಂದ್ರೆ ಅವ್ರಿಗೆ ತಿಳಿಸ್ಕೊಡ್ರಿ. ಒಂದು ಸಂಸ್ಥೆ ಯಾವ ಥರ ಅಂತಕ್ಕಂಥದ್ದು, ಮತ್ತೆ ಇಲ್ಲಿರ್ತಕ್ಕಂಥ ಒಂದು ಮ್ಯಾನೇಜ್ಮೆಂಟ್ ಲೆವೆಲ್ ಆದರೂ ಎಲ್ಲ ರೀತಿಯಿಂದ ಅವ್ರಿಗೆ ತಿಳಿಸ್ಕೊಡ್ರಿ. ಯಾಕಪ್ಪ ಅಂದ್ರೆ ಇದು ಅವ್ರ ಅಕಾಡೆಮಿ ಅನ್ನೋದಕ್ಕಿಂತ ಏನಪ್ಪ ಅಂದ್ರೆ ಒಂದು ಸಾಮಾಜಿಕವಾಗಿ ಒಂದು ಅಕಾಡೆಮಿ ಸೃಷ್ಟಿ ಆಗಬೇಕು. ಈಗ ಫೌಂಡರ್ ಒಂದು ಬಿಲ್ಡಿಂಗ್ ಏನಪ್ಪಾ ಅಂತಂದ್ರೆ ರೆಡಿ ಇರಬೇಕಪ್ಪ ಅಂದ್ರೆ ಮೊದಲು ಕೆಳಗಡೆ ಏನಪ್ಪಾ ಅಂತಂದ್ರೆ ಫೌಂಡೇಶನ್ ಕರೆಕ್ಟ್ ಆಗಿರ್ಬೇಕು. ಇಷ್ಟೆಲ್ಲ ಏನಪ್ಪಾ ಅಂದ್ರೆ ಚೆನ್ನಾಗಿ ಮಾಡಿ.
ಚಪ್ಪಾಳೆ ಆಗಲ್ಲ, ಎಲ್ಲರೂ ಕೈ ಜೋಡಿಸಿದ್ರೆ ಚಪ್ಪಾಳೆ ಆಗ್ತೈತೆ, ಹೌದಲ್ವಾ? ಆದ ಕಾರಣ ನಾನು ಈ ಡಿಫೆನ್ಸಿಯಲ್ಲಿ ವಿಜ್ಞಾನ ವಿಭಾಗದ ಕ್ಲಾಸಸ್ಸನ್ನು ನಾನು ನಡೆಸ್ಕೊಡ್ತೀನಿ. ಅಂದರೆ ಈ ಕ್ಲಾಸ್ ತುಂಬ ಚೆನ್ನಾಗಿ ನಡೆಸ್ಕೊಡ್ತೀವಿ, ನುರಿತ ಶಿಕ್ಷಕರಿದ್ದಾರೆ. ಬಟ್ ನಾವು ರೀಸೆಂಟ್ ಈಗ ಟೀಚರ್ ಫೀಲ್ಡಲ್ಲಿ ಇದ್ದೀವಿ ಈಗ. ಮತ್ತು ಈ ಡಿಫೆನ್ಸಿವ್ ಫೌಂಡರ್ ಆದಂಥ ನಮ್ಮ ದೋಸ್ತ ಆದಂಥ ಹನುಮಂತ್ ಅವರು ಮತ್ತು ಎಲ್ಲ ಫ್ರೆಂಡ್ ಆನಂದ್ ಅವರು ಈ ಡಿಫೆನ್ಸಿವ್ ಕನಸನ್ನು ನಾವು ಹೇಳಿದ್ವಿ ಅವ್ರಿಗೆ, ಸರ್ ಹನುಮಂತ್ ಸರ್ಗೆ ಒಂದು ಏನಾದರೂ ಮಾಡಿರಬೇಕು ನಮ್ಮ ಡಿಸ್ಟಿಕಲ್ಲಿ ಅಂತಂದ್ರೆ ನಾ ಅಂತಂದ್ರೆ ಕಾಲ್ ಮಾಡಿದ್ರು, ಸರ್ ನಮ್ಗೆ ನೀವೇನು ಕೊಡೋದು ಬೇಡ್ರಿ, ಆಲ್ ಅವ್ರಿಗೆ ವಿದ್ಯಾರ್ಥಿಗಳಿಗೆ ನಾನು ಫ್ರೀಯಾಗಿ ನಾ ಹೇಳ್ಕೊಡ್ತೀನಿ ಅಂತ ಅವ್ರಿಗೆ ಅವಾಗ ಹೇಳಿದ್ ನೋಡ್ರಿ. ಹೇಳಿದೆ ಸರ್ ಹೇಳಿದೆ ಅಂತಂದ್ರೆ, ಸರ ನನಗೇನೋ 1 ರೂಪಾಯಿ ಬೇಡ, ನಾನು ಕಲ್ತಂಥ ವಿದ್ಯೆ ಇನ್ನೊಬ್ಬರಿಗೆ ನಾನು ಹಂಚ್ಕೊಳ್ಬೇಕಂತ ನನಗೊಂದು ಆಸೆ. ಅದ್ರ ಜೊತೆಗೆ ಈ ಡಿಫೆನ್ಸ್ ಅಕಾಡೆಮಿಲಿ ನಾನೊಬ್ಬ ಸದಸ್ಯನಾಗಿ ಹಾಗೂ ನಿಮ್ಮೆಲ್ಲರಿಗೆ ನನ್ನ ಪಾಠ ಬೋಧನೆ ಮಾಡಬೇಕಾಗಿ ನಾನು ಇಚ್ಛೆ ಪಡ್ತಾ ಹೇಳ್ತಾ, thank you one and all ಅಂತೇಳಿ, ಈ ಡಿಫೆನ್ಸ್ ಅಕಾಡೆಮಿ ಇನ್ನೂ ಉತ್ತಮದಲ್ಲಿ ಹೋಗಂತೇಳಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಭಾರತ್.
ಅಷ್ಟೆಲ್ಲ ಇತ್ತು. ಬಟ್ ನಂದೇನಿತ್ತಪ್ಪ ಅಂತಂದರೆ, ಸೊ ನಾನು ಆಫ್ಲೈನ್ದಲ್ಲಿ ನನಗೆ ಒಂದಿಷ್ಟು ಜನಕ್ಕೆ ಬೋಧನೆಯನ್ನು ಕೊಟ್ಟೆಪ್ಪ ಅಂತಂದರೆ ಏನೋ ನನಗೆ ಇನ್ನೊಂದು ಹೆಸರಾದರೂ ಉಳಿತದಲ್ಲ. ಯಾಕಂದ್ರೆ ಆನ್ಲೈನ್ ಮುಖಾಂತರ ಮಾಡೋದ್ರಿಂದ ಏನೋ ಕಡಿಮೆ ಅನ್ಸುತ್ತೆ. ಸೊ ನನ್ನ ಬೋಧನೆಯನ್ನು, ನನ್ನಂತಿಲ್ಲಿರ್ತಕ್ಕಂಥ ಮಾಹಿತಿಯನ್ನು ಇನ್ನೊಬ್ಬರಿಗೆ ಕೊಟ್ಟು, ಸೊ ನನ್ನ ಡಿಫೆನ್ಸ್ನಲ್ಲಿ ಯಾವುದೇ ಒಂದಿಷ್ಟು ಜನಕ್ಕೆ SLC ಮುಗಿದಿರ್ತದ, ಬಟ್ ಅವ್ರಿಗೆ ಮಾಹಿತಿ ಗೊತ್ತಿರಲ್ಲ. ಓಕೆ, ಅವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಡಿಗ್ರಿ ಕಂಪ್ಲೀಟ್ ಆದಮೇಲೆ ಜಾಬ್ಗೆ ಟ್ರೈ ಮಾಡಕ್ಕೆ ಟ್ರೈ ಮಾಡ್ತಾರೆ. ಅವಾಗ ಟ್ರೈ ಮಾಡ್ಬೇಕಪ್ಪ ಅಂತಂದ್ರೆ ಏಜ್ ಕ್ರಾಸ್ ಆಗಿರ್ತೈತಿ, ಫ್ಯಾಮಿಲಿ ಬ್ಯಾಕ್ಗ್ರೌಂಡು ಭಾಳ ಡಿಸ್ಟ್ರಿಕ್ಷನ್ ಇರುತ್ತೆ, ಅದು ಕೂಡ ಫ್ರೆಶರ್ ಇರ್ತೈತಿ. ಮತ್ತು ನೆಕ್ಸ್ಟ್ ಡಿಗ್ರಿ ಕಂಪ್ಲೀಟ್ ಆದಮೇಲೆ ಮದುವೆ ಹುಡ್ಕೊಳಕ್ಕೆ ಟ್ರೈ ಮಾಡ್ತಿರ್ತಾರೆ. ಅದೆಲ್ಲ ಫ್ರೆಶರ್ ಇದ್ರೆ ಯಾವ ಜಾಬಿಗೆ ಹೋಗಕ್ಕೆ ಮೈಂಡ್ ಡೈವರ್ಟ್ ಆಗಿಬಿಡುತ್ತೆ ಪೂರ. ಆ ಕಾರಣಕ್ಕೋಸ್ಕರ ನಾನು ಏನು ಹೇಳ್ತಾ ಇದ್ದೀನಪ್ಪ ಅಂತಂದರೆ, 10th ಮುಗಿದ ತಕ್ಷಣನೇ ಬೇಸಿಕ್ ಸೂಟಿಯಲ್ಲಿ, ಸೆಕೆಂಡ್ PUC ಮುಗಿದ ತಕ್ಷಣ ಬೇಸಿಕ್ ಸೂಟಿಯಲ್ಲಿ ಎಷ್ಟೋ ಜನ ಯಾಕಂದ್ರೆ ಔಟ್ಸೈಡ್ ಅಡ್ಡಾಡ್ತಿರ್ತಾರೆ. ಅಂಥವ್ರಿಗೆಲ್ಲ ನಾವು ಬೋಧನೆಯನ್ನು ಕೊಟ್ಟರೆ ಅವರು ಡಿಗ್ರಿ ಕಂಪ್ಲೀಟ್ ಆಗ್ಕೊಡ್ದೇ ಒಂದು ಹುದ್ದೆಯನ್ನು ಸೇರ್ಕೊಳ್ತಾರೆ ಅಂತ ಹೇಳಿ ನನ್ನ ಇಚ್ಛೆ ಅಂತ. ಸೊ ನಾನು ಇದೊಂದು HJ Defence Academy ಅಂತ ಹೇಳಿ ಓಪನ್ ಮಾಡಿದ್ದೀನಿ. ಸೊ ಎಲ್ಲ ನಿಮ್ಮ ಸಪೋರ್ಟ್ ಇಂದ ಇದೆಲ್ಲ ಸಪೋರ್ಟ್ ಆಗೋಕೆ ನನ್ನ ಸರ್ಗಳಾಯಿತು, ಸೊ ಟೀಚರ್ಸ್ಗಳೆಲ್ಲರೂ ಕೂಡ ನನ್ನ ಸಪೋರ್ಟನ್ನು ಮಾಡಿದ್ದಾರೆ. ಅವರಿಗೆ ನಾನು ಇನ್ನೊಂದ್ಸಲ ಹೃದಯದಿಂದ ಧನ್ಯವಾದ.
ಒಂದು ದೊಡ್ಡ ಒಂದು ಪುಣ್ಯ ಬರ್ತದಪ್ಪ. ಬಡವರ ಮಕ್ಕಳಿಗೆ ಒಂದು ವಿದ್ಯೆ ಕಲಿಸ್ತೀರಪ್ಪ ಅಂದ್ರೆ ಅದು ದೊಡ್ಡ ಪುಣ್ಯ ರೀ. ಯಾಕಪ್ಪ ಅಂದ್ರೆ ನಾವು ಒಬ್ಬ ಡಿಫೆನ್ಸ್ನಾಗ ಇದ್ದವ, ಎಕ್ಸ್ ಸರ್ವಿಸ್ ಮ್ಯಾನ್ ನಾನು. ನಮ್ಮದು ಒಂದು ಆಸೆ ಐತ್ರಿ, ನಾವು ಮೆಡಿಸಿನ್ ಬಂದು ಒಂದು ಮಾಡ್ಬೇಕಂತೇಳಿ. ಇವರ ಸಪೋರ್ಟ್ ಆದರೂ, ಇವ್ರು ಹನುಮಂತ ಆದರೂ ಹೇಳಿದೆ ಅವ್ರ ಮನಸ್ಸಿಗೆ. ಅದಕ್ಕಾಗಿ ಎಲ್ಲರೂ ಒಂದು.
ಒಂದು ಈಗ ನಮ್ಮ ಖಾಲಿ 12 ಅರ್ಧ 10th ಮುಗಿಸಿ 7 10th ಮುಗಿದು ಮಾಡಿ ಕೇಳ್ಯಾರಲ್ಲ, ಅದು ಭಾಳ ಉತ್ತಮ. ಡಿಗ್ರಿ ಕಲ್ಕೊಂತ ಹೋದೆ ಅಂದ್ರೆ ನಮ್ಮದು ಏಜ್ ಮುಗಿದು ಹೋಗುತ್ತೆ. ಮುಗಿದ ನಂತರ ಏನೂ ನಮಗೆ ಮಾಡೋಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ 21 ಒಳಗನೆ ಪ್ರಯತ್ನ ಮಾಡಿದ್ರೆ ಏನೋ ಒಂದು ಡಿಫೆನ್ಸ್ ಆದ ನಂತರ ಡಿಗ್ರಿ ಪರ್ಮನೆಂಟ್ ನಾವೂ ಮಾಡ್ಬೋದು. ಅದಕ್ಕಾಗಿ ನಿಮಗೆಲ್ಲ ನಾವು ಒಂದು ಧನ್ಯವಾದ ಹೇಳುತ್ತಾ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಹಿಂದ್.
7-6 ದಿನ ಮೇಂಟೆನೆನ್ಸ್ ಮಾಡ್ತೇವೆ ನಾವು ಟ್ರೈನಿಂಗ್ ಸೆಂಟರ್ ಒಳಗೆ. ಬಟ್ ಅಲ್ಲಿಗೆ ಇಲ್ಲಿಗೆ ವೇರಿಯೇಷನ್ ಮಾಡಿದ್ರೆ ಇಲ್ಲಿಕಿನ ಅಲ್ಲಿ ಜಾಸ್ತಿ ಹಾರ್ಡ್ ಇರುತ್ತೆ. ಈ ರೀತಿ ಫೆಸಿಲಿಟಿ ಇರಲ್ಲ ಅಲ್ಲಿ. ಮಿಲ್ಟ್ರಿ ಒಳಗೆ ನೀವು ಬಂದ ಮೇಲೆ ನೀವು ಟ್ರೈನಿಂಗ್ ಯಾವ ರೀತಿ ನಡೀತಂದ್ರೆ, ಇಷ್ಟು ಫೆಸಿಲಿಟಿ ಕೊಟ್ಟರು ಯಾರೂ ಟ್ರೈನಿಂಗ್ ಕೊಡಲ್ಲ ಅಲ್ಲಿ. ಬಟ್ ಎಲ್ಲ ವೇರಿಯೇಷನ್ ಚೇಂಜ್ ಆಗುತ್ತೆ. ಒಂದೊಂದು ರಾತ್ರಿ ಗ್ರೌಂಡಲ್ಲೇ ಮಲ್ಕೋಬೇಕಾಗತ್ತೆ. ಅಂಥ ಒಂದು ಸಿಚುವೇಶನ್ ಇದ್ದಾಗ ಇವ್ರು ಹನುಮಂತವರು ಫಸ್ಟ್ ಏಡ್ ಬಗ್ಗೆ ಆಯಿತು, ನಿಮಗೆ ಇದು ವ್ಯವಸ್ಥೆ ಆಯಿತು, ಒಳ್ಳೆ ಟೀಚರ್ ಸ್ಟಾಫ್ ಆಯಿತು, ಅಂದರೆ ಬಿಫೋರ್ ಪ್ಲ್ಯಾನಿಂಗ್. ಮತ್ತು ಏನೇ ಆದಂಥ ಈ ಒಂದು ಸರ್ಕಲ್ ಒಳಗೆ, ಈ ಡಿಸ್ಟಿಕ್ ಒಳಗೆ, DCವರೆಗೂ ಇಲ್ಲಿ ಪರ್ಮಿಷನ್ ಲೆಟ್ರ್ ತೊಗೊಂಡು ಈ ಅಕಾಡೆಮಿ ನಡ್ಸಕ್ಕೆ ಏನೇನು ಅವ್ರು ಬಾಂಡಿಂಗ್ ಕಷ್ಟಪಟ್ಟಿದಾರಲ್ಲ, ಅದ್ರಾಗ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಒಬ್ಬ ಹುಡುಗ ಒಂದು ಕಮ್ಸೆ ಕಮ್ 4ರಿಂದ 5 ಜನಕ್ಕೆ ನೀವು ಮಾಹಿತಿ ಕೊಡ್ರಿ. ನೀವಿದ್ರೆ ಈ ಡಿಫೆನ್ಸ್ ಅಕಾಡೆಮಿ. ಯಾಕಂದ್ರೆ ನಾನು ಬಂದು ಇವತ್ತೊಂದು ದಿನ 2 ನಿಮಿಷ ಮಾತಾಡ್ಬೋದು, ಸರ್ ಟೀಚ್ ಮಾಡ್ಬೋದು. ಯಾಕೆ ಅವ್ರು ಟೀಚ್ ಮಾಡ್ಬೇಕಾದ್ರೆ ಮುಂದೆ ಸ್ಟ್ರೆಂತ್ ಇದ್ರೆ ಅವ್ರಿಗೂ ಒಂದು ಹುಮ್ಮಸ್ಸು. ಮೇನ್ ನೀವು ಹೆಂಗೆ ಜನಗಳಿಗೆ ಇನ್ಫಾರ್ಮ್ ಕೊಡ್ತೀರಿ, ನೀವು ಇದ್ರ ಬಗ್ಗೆ ಎಷ್ಟು ಪಾಸಿಟಿವ್ ಆಗಿ ಇನ್ಫಾರ್ಮ್ ಕೊಡ್ತೀರೋ ಅದೇ ನಮ್ಗೆ ಒಂದು ಡಿಫೆನ್ಸ್ ಅಕಾಡೆಮಿ ಬೆಳೆಯೋಕೆ ಒಂದು ಕಾರಣ. ಇಷ್ಟು ಹೇಳಿ ನನ್ನ ಎರಡು ಮಾತು ಬಯಸ್ತೀನಿ. ಇದು ಒಳ್ಳೇದಾಗಲಿ. ಮತ್ತು ನಾನು ಬೆಳಗಾವಿದಾಗ ಕೋಬ್ರಾ ಕಮಾಂಡೋ ಟ್ರೈನಿಂಗ್ ಸೆಂಟರ್ ಒಳಗೆ ಇನ್ಸ್ಟ್ರಕ್ಟರ್ ಆಗಿ ವರ್ಕ್ ಮಾಡ್ತೀನಿ. ಮತ್ತು ನಾನು ಪ್ರತಿ ರವಿವಾರ 2 ದಿನ ಸ್ಟೇಷನ್ಗೆ ಬಂದಾಗ ನಾನು ಬರ್ತೀನಿ. ಇಲ್ಲಿ ಬಂದು ನಾನು 2 ದಿನ ಇಲ್ಲಿ PT ತೊಗೊತೀನಿ. ನಿಮ್ಮ ಅಭಿಪ್ರಾಯ ಇದ್ದರೆ ಒಳ್ಳೆ ಸರ್ ಅವರು PT sir ಇವತ್ತು ಬಂದಿಲ್ಲ, ಅವ್ರು ಬಂದ ಮೇಲೆ ಅವ್ರದ್ದು ಒಂದು ನಿಮ್ಗೆ ಸಪ್ರೇಟಾಗಿ ಇಂಟ್ರೊಡಕ್ಷನ್ ಮಾಡಿಸ್ತಾರೆ. ಒಳ್ಳೆ ನಾನು ಸಿಗ್ತಿರ್ತೇನೆ, ಹನುಮಂತ್ ಸರ್ ಇರ್ತಾರೆ. ಒಳ್ಳೆ ನಮ್ಮ ಗುರುಗಳು ಟೀಚ್ ಮಾಡೋಕ್ಕೂ ರೆಡಿ ಅದಾರ, ಅವ್ರ ಬಾಡಿ ಮಾತ್ರ ಫಿಸಿಕಲ್ಗೂ ರೆಡಿ ಅದಾರ. ಅವರು ನಿಮ್ಮ ಫಿಸಿಕಲ್ಲು ತೆಗಿತಾರೆ, ಇತ್ತ ಅವ್ರ ಸಬ್ಜೆಕ್ಟನ್ನು ತೊಗೊಂತಾರ. ಎಲ್ಲ ರೀತಿಯಿಂದ ಈ ಡಿಫೆನ್ಸ್ ಅಕಾಡೆಮಿ ಚಲೋ ಐತಿ, ಮಾಡ್ರಿ. ಒಳ್ಳೆ ಹನುಮಂತರನ್ನ ಬೆಳೆಸುನು, ನಮ್ಮ ಬಾಗಲಕೋಟೆ ಡಿಸ್ಟಿಕ್ನ ಎಲ್ಲ ಡಿಸ್ಟಿಕ್ಕಿನ ಹೆಚ್ಚಾಗಿ ಈ ಒಂದು ಹೆಸರು ತರುನು. ಮೇನ್ ಎಲ್ಲರೂ ಅಂತೀವಪ್ಪ, ಏ ನಮ್ದಪ್ಪ ಕೋಟೆ ನಾಡು. ನಾವೆಲ್ಲ ಈಗ ನೋಡು, ಈಗ ಸ್ಟೇಟು ಈಗ ಇಂಡಿಯಾದೊಳಗೆ ಹೆಂಗಪ್ಪ ಅಂದ್ರೆ ಈಗ ಇರ್ತೀವಪ್ಪ ಒಂದು ಮಿಲ್ಟ್ರಿ ಒಳಗೆ ಒಂದು ಡಿಫೆನ್ಸ್ ಒಳಗೆ ಹೆಂಗೆ ನಡೀತೈತಪ್ಪ ಅಂದ್ರೆ ಫೋರ್ಸ್ ಒಳಗೆ ನಿಂದು ಯಾವ ಸ್ಟೇಟ್? ನಮ್ದು ಕರ್ನಾಟಕ. ಕರ್ನಾಟಕದಾಗ ಎಲ್ಲಪ್ಪ? ಕರ್ನಾಟಕ ಸಿಕ್ಕಾಗ ಡಿಸ್ಟಿಕ್ ವೈಸ್ ನಡೀತೈತಿ. ಹಂಗಂದ್ರೆ ನಾವು ಬಾಗಲಕೋಟೆ ಅಂತೀವಿ. ಈ ಎಕ್ಸಾಂಪಲ್ ನಮ್ಮ ಊರೊಳಗೆ ಇದ್ದರೆ ನಾನು ಧಾರವಾಡಕ್ಕೆ ಕಳಿಸ್ತಿದ್ದೆ ಮೊದಲು ಹಿಂದೂಸ್ತಾನ್ ಕೋಚಿಂಗ್ ಸೆಂಟ್ರಿಗೆ. ಈಗ ಅವ್ರಿಗೆಲ್ಲರಿಗೂ ಏನು ಮಾಹಿತಿ ಕೊಟ್ಟಿದ್ದೆ ಅಂದ್ರೆ ಇಲ್ಲಿ ಬರಪ್ಪ ಅಂತ ಈ ಥರ ಮಾಹಿತಿ ಕೊಟ್ಟಿದ್ದೇವೆ. ಅದೇ ರೀತಿಯಿಂದ ನೀವು ಎಲ್ಲೇ ಹೋದ್ರೂ HJ defence academy ಮಾಹಿತಿ ಕೊಡ್ರಿ. ಹನುಮಂತರನ್ನ ನೀವು ನಾವು ಸೇರಿ ಬೆಳೆಸುನು, ಇನ್ನೂ ಇದು ಹೆಚ್ಚಿನ ಒಂದು ಸ್ಥಾನಕ್ಕೆ ಬೆಳೀಲಿ ಅಂತ ನನ್ನ ಅಭಿಪ್ರಾಯ. ಮತ್ತು ನಿಮ್ಗೆ ಏನೇನು ಇನ್ಫಾರ್ಮೇಷನ್ ಇದ್ರ ಬಗ್ಗೆ ಜಾಸ್ತಿ ನೀರಿಂದ ಏನೋ ಅನುಕೂಲ ಬಂತಪ್ಪ, ಒಂದಿನ ಏನೋ ನೀರಿಂದ ಬಂದ್ರು ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ಯಾಕಂದ್ರೆ ನೀರಿಲ್ಲ ಅಂದ್ರೆ ಸಡನ್ಲಿ ಆಗಿ ಕೈ ಎತ್ತಿ ಸರ್ ನಮ್ಗೆ ನೀರಿನ ತೊಂದರೆ ಐತ್ರಿ ಸರ್, ಇವತ್ತು ಅನ್ನಕ್ಕೆ ಉಪ್ಪು ಹಾಕಿಲ್ಲ, ಸಾರಿಗೆ ಖಾರ ಪುಡಿ ಹಾಕಿಲ್ಲ, ಈ ಸಣ್ಣ ಸಣ್ಣ ವಿಷಯಗಳನ್ನ ಹೊಟ್ಟೆ ಹಾಕೋಬೇಕಾಗತ್ತೆ. ಯಾಕಂದ್ರೆ ಅಂಥ ಒಂದು ವಿಷಯಗಳನ್ನ ತಪ್ಪಾಗ್ತಿರ್ತಾವೆ. ಯಾಕೆ ಹನುಮಂತರ ತಪ್ಪು ಮಾಡಿರಲ್ಲ, ಇದನ್ನ ಅಡಿಗೆ ಮಾಡೋರು ತಪ್ಪು ಮಾಡಿರ್ತಾರೆ.
ಬಟ್ ಅಂಥ ವಿಷಯಗಳೇನಪ್ಪ ಅಂದ್ರೆ, ಮಿಲಿಟರಿ ಒಳಗೆ ಈಗಾಗಲೇ ನೀವು ಸ್ಟ್ರಗಲ್ ಆಗ್ಬೇಕು. ಈಗ ಎಷ್ಟು ನಿಮ್ಮ ಮನಸ್ಸು ಗಟ್ಟಿ ಆಗುತ್ತೆ ನೋಡು, ಅಲ್ಲಿ ಕೊಡ್ತಕ್ಕಂಥ ಸಿಚುವೇಶನ್ ನೀವು ಅದನ್ನ ಫೇಸ್ ಮಾಡ್ತೀರಿ. ನೀವು ಇಲ್ಲೇ ಒಂಥರ IAS, IPS training ಥರ ಆರಾಮಾಗಿ ಮಾಡ್ಕೊಂಡು ಹೋಗಕ್ಕೆ ವಿಚಾರ ಮಾಡಬೇಡ್ರಿ. 3 ತಿಂಗಳು.
ಅವಕಾಶ ಇದೆ. ಹೋದ ಸಲಕ್ಕಿಂತ ನಾವು ಬಹಳಷ್ಟು ಪ್ರಯತ್ನ ಮಾಡಿ, ನಮ್ಮ DS ಅವರ ಒಂದು ಉತ್ಸುಕತೆಯಿಂದ, ಅವ್ರ ಕಾಳಜಿಯಿಂದ ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಹಾಗಾಗಿ ಆರೋಗ್ಯ ಇಲಾಖೆಯವರು ಸಹ.